ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನೋಡಿ ಶನಿವಾರದ್ದು ಮಧ್ಯಾಹ್ನದ ವ್ಲಾಗು. ಶನಿವಾರ ಹಾಫ್ ಡೇ ರಜೆ ಕೇಳಿಕೊಂಡು ಬಂದಿದ್ದೆ, ಮದುವೆಗೆ ಹೋಗಬೇಕಿತ್ತು. ಸೊ ಅದಕ್ಕೆ ರಜೆ ಹಾಕಿದ್ದೆ. ನಮ್ಮ ಮನೆಯವ್ರು ನೋಡಿದ್ರೆ ಮಧ್ಯಾಹ್ನ ಹೋಗೋಣ ಅಂದರೆ ಇರು ಒಂದು ಹತ್ತು ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು ಆಫೀಸ್ಗೆ ಹೋದವರು ಏನೋ ಮೀಟಿಂಗ್ ಇದೆ, ಇವಾಗ ಬರೋಕ್ಕಾಗಲ್ಲ, ಸಂಜೆ ಆಗುತ್ತೆ ಬರೋದು ಅಂತ ಹೇಳ್ಬಿಟ್ರು. ಸೊ ಇನ್ನೇನು ಮಾಡೋದು, ಸ್ವಲ್ಪ ಬೇಜಾರಾಯಿತು. ನನ್ನ ಮಗನಿಗೆ ಹಾಫ್ ಡೇ ಇತ್ತಲ್ಲ ಸ್ಯಾಟರ್ಡೇ ಸ್ಕೂಲು, ಅದಕ್ಕೆ ಮಧ್ಯಾಹ್ನ ಬಂದು ಬೆಳಗ್ಗೆ ಏನೂ ತೊಗೊಂಡೋಗಿರಲಿಲ್ಲ ಲಂಚ್ ಬಾಕ್ಸ್ಗೆ. ಏನೋ ಒಂದು ಚಿಕ್ಕದೊಂದು ಕೇಕ್ ಇತ್ತು, ಅದನ್ನು ತೊಗೊಂಡೋಗಿದ್ದೆ ಅಷ್ಟೇ, ಇನ್ನೇನು ತೊಗೊಂಡೋಗಿರಲಿಲ್ಲ. ಮಧ್ಯಾಹ್ನ ಇನ್ನೇನು ಅನ್ನ ಸಾರು ತಿನ್ನು ಅಂದರೆ ತಿನ್ನಲಿಲ್ಲ. ಅದಕ್ಕೆ ಸ್ವಲ್ಪ ಬಾಸುಮತಿ ರೈಸ್ ಇತ್ತು, ಅದನ್ನು ನೆನೆ ಇಟ್ಟಿದ್ದೆ. ನೆನೆಯಕ್ಕೆ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನಮ್ಮಮ್ಮ ಕಾರ್ನ್ ಬೇಯಿಸಿದ್ರು, ಅದನ್ನು ಕುತ್ಕೊಂಡು ತಿನ್ಕೊಂಡು ಕೂತಿದ್ವಿ. ಸ್ವಲ್ಪ ಹೊತ್ತು ನೆಂದಾದಮೇಲೆ ಇವಾಗ ಅನ್ನಕ್ಕೆ ಇಡ್ತಾಯಿದ್ದೀನಿ. ಅನ್ನಕ್ಕೆ ತಪ್ಪಲೆಯಲ್ಲಿ ಮಾಡಿಕೊಂಡ್ರೆ ಬೆಟರ್, ಇದು ಉದುರುದ್ರಾಗ ಚೆನ್ನಾಗಾಗುತ್ತೆ. ನಾನು ಟೈಮ್ ಆಗಿತ್ತಲ್ಲ ಅಂದರೆ ಟೈಮ್ ಆಗಿತ್ತು ಅಂದರೆ ಅವ್ನಿಗೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಇರು ಅಂದ್ಬಿಟ್ಟು ಕುಕ್ಕರ್ಲೇ ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಕಡಿಮೆ ನೀರು ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಇವಾಗ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಹಾಕೋ ಬದಲು ಒಂದೂವರೆ ಗ್ಲಾಸಷ್ಟು ಹಾಕ್ಕೋತಾ ಇದ್ದೀನಿ. ಬೇರೆದಕ್ಕೆಲ್ಲ ಒಂದು ಮುಕ್ಕಾಲು ಉದ್ರ ಉದುರುದ್ರಾಗಲಿ ಅಂತ ಹಾಕ್ಕೋತಿದ್ದೆ, ಇದಕ್ಕೆ ಒಂದೂವರೆ ಹಾಕ್ಕೋತಾ ಇದ್ದೀನಿ. ಬಾಸುಮತಿ ರೈಸ್ ನೆನೆಸಿರ್ತೀವಿ ಬೇರೆ, ಜಾಸ್ತಿ ಹಾಕ್ಬಿಟ್ರೆ ಫುಲ್ಲು ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಅದಕ್ಕೇ ಕುಕ್ಕರ್ಲೇ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೋಡಿ ಸ್ವಲ್ಪ ಉಪ್ಪು ಬೇರೆ ಖಾಲಿ ಆಗಿತ್ತು, ಅದನ್ನು ಹಂಗೇ ರೀಫಿಲ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ನೋಡಿ ಅಮ್ಮ ಅಲ್ಲಿ ಕಾರ್ನ್ ಬೇಯಿಸಿಟ್ಟಿದ್ರು, ಕುಕ್ಕರಲ್ಲೇ ಬೇಯಿಸಿಟ್ಟಿದ್ರು, ಅದನ್ನು ತೆಗೆದ್ಬಿಟ್ಟು ಎತ್ತಿಟ್ಟು ಅದರಲ್ಲೇ ಅನ್ನಕ್ಕೆ ಇಡ್ತಾಯಿದ್ದೀನಿ. ಇವಾಗ ಇವೆಲ್ಲನೂ ತರಕಾರಿಗಳೆಲ್ಲ ಕಟ್ ಮಾಡ್ಕೊತೀನಿ. ಅನ್ನ ಕೂಗೋಷ್ಟರಲ್ಲಿ ಇನ್ನೊಂದು ಕಡೆ ತರಕಾರಿ ಎಲ್ಲ ಕಟ್ ಮಾಡ್ಕೊತೀನಿ. ಇವಾಗ ಇವತ್ತು ಸಂಜೆ ಹೋಗಬೇಕು, ಒಂದು ಆರು ಏಳು ಗಂಟೆ ಅಷ್ಟರಲ್ಲಾದ್ರೂ ನಾವು ಮದುವೆಗೆ ಹೋಗಬೇಕು. ಗೊತ್ತಿರೋರೆ, ರಿಲೇಟಿವ್ದೇ ಮದುವೆ ಇರೋದು, ಅದಕ್ಕೆ ಅಲ್ಲಿ ಹೋಗಬೇಕು. ಅಲ್ಲಿನ ವೀಡಿಯೋಗಳು ಸ್ವಲ್ಪ ನನಗೆ ಎಷ್ಟಾಗುತ್ತೋ ಅಷ್ಟು ಅಷ್ಟನ್ನು ಕ್ಯಾಪ್ಚರ್ ಮಾಡ್ಕೊಂಡು ಬರ್ತೀನಿ, ನಿಮಗೂ ಶೇರ್ ಮಾಡ್ತೀನಿ. ನೋಡಿ ಇವಾಗೆಲ್ಲ ಹುರುಳಿಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ, ಸಣ್ಣ ಕಟ್ ಮಾಡ್ಕೊತಾ ಇದ್ದೀನಿ ಇದ್ದಿದ್ದು. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿನೂ ಅಷ್ಟೇ ಚೆನ್ನಾಗಿ ಸಣ್ಣಗೆ ಕಟ್ ಮಾಡ್ಕೊತಿದ್ದೀನಿ. ಇದು ಈ ಫ್ರೈಡ್ ರೈಸ್ಗೆ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ಕೋತೀನಿ, ಮತ್ತು ಶುಂಠಿನೂ ಅಷ್ಟೇ ಕಟ್ ಮಾಡಿ ಹಾಕ್ಕೋತೀನಿ ಈ ಫ್ರೈಡ್ ರೈಸ್ಗೆ. ಅಂದರೆ ಬಾಸುಮತಿ ರೈಸ್ ಹಾಕಿರೋದಕ್ಕೆ. ಇಲ್ಲ ನಾರ್ಮಲ್ ಫ್ರೈಡ್ ರೈಸ್ಗೆ ಶುಂಠಿನೂ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಒಂದೊಂದು ಥರ ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಎಲ್ಲ ಪೌಡರ್ಗಳು ಇವಾಗ ಧನಿಯಾ ಪುಡಿ, ಗರಂ ಮಸಾಲ ಪೌಡರು, ಎಲ್ಲ ಥರ ಪೌಡರ್ಗಳು ಇರುತ್ತಲ್ಲ ಅದೆಲ್ಲ ಹಾಕಿ ಮಾಡೋದು ಒಂದು ಫ್ರೈಡ್ ರೈಸ್ ಆದರೆ, ಈ ತರಕಾರಿಗಳು ಹಾಕ್ಬಿಟ್ಟು ಬರೀ ಪೆಪ್ಪರ್ ಪೌಡರು ಮತ್ತು ಇದು ಸೋಯಾ ಸಾಸು, ವಿನೆಗರು ಇಷ್ಟೇ ಹಾಕ್ಬಿಟ್ಟು ಮಾಡೋದು ಒಂದು ಫ್ರೈಡ್ ರೈಸ್ ಮಾಡ್ತೀನಿ. ಅದು ವೈಟು ಬರುತ್ತೆ, ಇನ್ನೊಂದು ಅಂದರೆ ಒಂಥರ ರೆಡ್ ಕಲರಾಗಿ ಬರುತ್ತದು. ಎಲ್ಲ ಥರ ಪೌಡರ್ಸ್ಗಳ್ನೂ ಹಾಕ್ತೀನಿ. Chicken masala powder, egg masala powder ಪ್ರತಿಯೊಂದು ಹಾಕ್ತೀನಿ. ಅದಕ್ಕೆ ಧನಿಯಾ ಪೌಡರು ಎಲ್ಲನೂ ಹಾಕ್ತೀನಿ. ಅದು ಆ ಥರ ಕಲರ್ ಬರುತ್ತೆ, ಇದು ವೈಟ್ ಕಲರಲ್ಲಿ ಬರುತ್ತೆ. ನೋಡಿ, ಇವಾಗ ಇದನ್ನು ಬೆಳ್ಳುಳ್ಳಿ ಎಲ್ಲನೂ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಶುಂಠಿ ಬಾಯಿ ಬಾಯಿಗೆ ಸಿಗುತ್ತೆ ಅಂತ ಹೇಳ್ತಾನೆ ಅಂತ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ನೋಡಿ ಕ್ಯಾರೆಟು, ಹುರುಳಿಕಾಯಿ, ಕ್ಯಾಪ್ ಮತ್ತು ಕ್ಯಾಬೇಜು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಪೆಪ್ಪರ್ ಪೌಡರು ಮತ್ತು ವಿನೇಗರು, ನೋಡಿ fried rice powder, soya sauce ಮತ್ತು ಎಗ್ ಮಸಾಲ ಅಂದರೆ ಎಗ್ ಫ್ರೈಡ್ ರೈಸ್ ಪೌಡರು ಎರಡು ಇವೆರಡು ಇತ್ತು ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇಲ್ಲಾಂದರೆ ಬರೀ ಪೆಪ್ಪರ್ ಪೌಡ್ರೆ ಹಾಕಿ ಮಾಡ್ತೀನಿ ಇಲ್ಲದೆ ಹೋದಾಗ. ಇದೆಯಲ್ಲ ಅಂದ್ಬಿಟ್ಟು ಹಂಗೆ ಹಾಕ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಬಾಣಲಿ ಬಿಸಿ ಇಟ್ಕೊಬೇಕು. ಇವಾಗ ಅನ್ನ ಮಾಡಿಟ್ಟಿದ್ನಲ್ಲ ಅದನ್ನು ಒಂದು ಬೌಲ್ಗೆ ಹಾಕಿ ಆರಕ್ಕೆ ಇಟ್ಟಿದ್ದೀನಿ. ಇಲ್ಲಾಂದರೆ ಅದರಲ್ಲೇ ಇದ್ದರೆ ಇನ್ನೂ ಮೆತ್ತಗೆ ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಅದಕ್ಕೇ ಆರಲಿ ಅಂದ್ಬಿಟ್ಟು ಒಂದು ಕಡೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ ನೋಡಿ. ಈಗ ಶುಂಠಿನೂ ಮತ್ತು ಬೆಳ್ಳುಳ್ಳಿ ಇದೆಯಲ್ಲ ಅವೆರಡೂ ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಆಮೇಲೆ ಇದು ಈರುಳ್ಳಿ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತೀನಿ. ಇವೆ ಇವೆಲ್ಲ ಒಂಚೂರು ಫೈನಾಗಿಯೇ ಫ್ರೈ ಮಾಡ್ಕೊತೀನಿ. ಇನ್ನು ತರಕಾರಿ ವೆಜಿಟೇಬಲ್ಸ್ ಎಲ್ಲನೂ ಅರ್ಧ ಬರ್ಧ ಫ್ರೈ ಮಾಡ್ಕೊತೀನಿ. ಅದು ಬಾಯಿಗೆ ಕ್ರಂಚಿಯಾಗಿ ಸಿಕ್ಕಿದ್ರೇ ಫ್ರೈಡ್ ರೈಸ್ ಚೆನ್ನಾಗಿರೋದು. ಅದಕ್ಕೇ ಇವನ್ನಿಷ್ಟನ್ನು ಫಸ್ಟ್ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊತೀನಿ, ಹುರ್ಕೊತೀನಿ. ನೆಕ್ಸ್ಟ್ ಇನ್ನು ಹಾಕೋ ತರಕಾರಿಗಳೆಲ್ಲನೂ ಒಂದು ಸ್ವಲ್ಪ ಅರ್ಧ ಬರ್ಧದಷ್ಟು ಹುರ್ಕೊತೀನಿ ಅಷ್ಟೇ. ಇದು ಫ್ರೈಡ್ ರೈಸ್ ಅಂತೂ ಚೆನ್ನಾಗಿತ್ತು, ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡ್ರು. ನೋಡಿ, ಇವಾಗೆಲ್ಲನೂ ಕ್ಯಾಬೇಜು, ಕ್ಯಾರೆಟು, ಹುರುಳಿಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನೇ ಜಾಸ್ತಿ ಹೊತ್ತೇನು ಫ್ರೈ ಮಾಡಲ್ಲ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ ಹಾಗೇನೆ ಫ್ರೈ ಮಾಡೋಕ್ಕೆ. ಒಂದು ಅರ್ಧದಷ್ಟು ಹುರ್ಕೊತೀನಿ ಅಷ್ಟೇ. ಆಮೇಲೆ ಅನ್ನ ಹಾಕ್ಕೊತೀನಿ. ನೋಡಿ, ಇವಾಗ ಸೋಯಾ ಸಾಸ್ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ವಿನೆಗರು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ತೀನಿ. ವಿನೆಗರು ನೋಡಿ ಒಂದು ಸ್ವಲ್ಪ ವಿನೆಗರು ಹಾಕ್ಕೋತೀನಿ, ಜಾಸ್ತಿನೂ ಹಾಕೊಳ್ಳಲ್ಲ, ಹುಳಿ ಹುಳಿ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಕ್ಕೋತಿದ್ದೀನಿ ಅಷ್ಟೇ ಕ್ಯಾಪಲ್ಲಿ. ಆಮೇಲೆ ಅದನ್ನು ಒಂಚೂರು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡು ನಾನು ಬೇರೆ ಏನೂ ಸಾಸಸ್ ಹಾಕಿಲ್ಲ, ಬರೀ ಸೋಯಾ ಸಾಸ್ ಒಂದೇ ಹಾಕ್ಕೊಂಡಿರೋದು ಇದಕ್ಕೆ. ಇವಾಗ ನೋಡಿ ಅನ್ನ ಇದೆಯಲ್ಲ ಅದನ್ನು ಹಾಕ್ಕೋತೀನಿ. ನೋಡಿ ಅನ್ನ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ನೋಡಿ ಇನ್ನೂ ನಾನು ಪಾತ್ರೆಯಲ್ಲಿ ಬೇಯಿಸ್ಕೊಂಡಿದ್ರೆ ಚೆನ್ನಾಗಿರೋದು, ಇನ್ನೂ ಉದುರುದ್ರಾಗಿರೋದು. ನಾನು ಕುಕ್ಕರಲ್ಲಿ ಇಟ್ಟಿದ್ದಕ್ಕೆ ಒಂದು ಸ್ವಲ್ಪ ಈ ಥರ ಆಗಿದೆ. ಇವಾಗ ನೋಡಿ ಫ್ರೈಡ್ ರೈಸ್ ಪೌಡರ್ ಒಂದು, ಶೆಜ್ವಾನ್ ಫ್ರೈಡ್ ರೈಸ್ ಅಂತ ಬರುತ್ತಲ್ಲ ಆ ಪೌಡರ್ ಒಂದು ಹಾಕ್ಕೊತಾ ಇದ್ದೀನಿ. ಮತ್ತು ಎಗ್ ಎಗ್ ಫ್ರೈಡ್ ರೈಸ್ದು ಒಂದು ಸ್ವಲ್ಪ ಮಸಾಲ ಹಾಕ್ಕೊತಾ ಇದ್ದೀನಿ. ಹಾಗೆ ಪೆಪ್ಪರ್ ಪೌಡರು, ಪೆಪ್ಪರ್ ಪೌಡರು ಬೇರೆ ಖಾಲಿ ಆಗಿಬಿಟ್ಟಿದೆ, ಅದನ್ನು ನಾಳೆ ಮಾಡ್ಕೊಬೇಕು ಸ್ವಲ್ಪ.
ಅದೇನು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡ್ರೆ ಆಗೋಯ್ತು. ಇವಾಗ ಇನ್ನೊಂದು ಕಡೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಜಾಸ್ತಿನೂ ಎರಾಬಿರಿ ಇದನ್ನು ತಿರುಗಿಸ್ಬಾರ್ದು, ಎಲ್ಲ ಮುದ್ದೆ ಒಂಥರ ಅಕ್ಕಿ ಎಲ್ಲ ಅನ್ನ ಎಲ್ಲ ಕಟ್ಟಾಕಿ ಸಣ್ಣಕ್ಕೆ ಇದರ ಥರ ಆಗಿಬಿಡುತ್ತೆ. ಅದಕ್ಕೆ ನಿಧಾನಕ್ಕೆ ಅದನ್ನೆಲ್ಲನೂ ತಿರುಗಿಸ್ಕೊಂಡು ಆಮೇಲೆ ಸ್ವಲ್ಪ ಈರುಳ್ಳಿನೂ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೊ ಇದು ಮಾಡಿಕೊಂಡು ಇವಾಗೆಲ್ಲ ನೋಡಿ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಫ್ರೈಡ್ ರೈಸು. ಈಗ ಆಚೆ ಕೂತ್ಕೊಂಡು ತಿಂತಾಯಿದ್ದೀವಿ ನಾನು ನನ್ನ ಮಗ. ಅವನು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ತಿಂದ್ಬಿಟ್ಟು ಅಮ್ಮ ನಾನು ಹೋಗ್ತೀನಿ ಟಿ ವಿ ನೋಡ್ತೀನಿ, ಟಿ ವಿ ನೋಡ್ಕೊಂಡು ಕೂತ್ಕೊಂಡು ತಿಂತೀನಿ ಅಂತ ಎದ್ದೋದ. ಅವನೊಂದು ಹತ್ತು ನಿಮಿಷ ಜೊತೇಲಿ ಹಿಂಗೆ ಕೂತ್ಕೊಂಡು ತಿನ್ನೋದಿಲ್ಲ, ಅವ್ನು ಟಿ ವಿ ನೋಡಿಕೊಂಡೇ ಊಟ ಮಾಡಬೇಕು, ಇಲ್ಲಾಂದರೆ ಊಟನೇ ಹೋಗೋದಿಲ್ಲ ಅನ್ನೋ ಥರ ಆಡ್ತಾನೆ ಅವನಂತೂ. ಈಗ ನೋಡಿ ಇನ್ನು ಇಬ್ಬರು ಕೂತ್ಕೊಂಡು ತಿಂದ್ಬಿಟ್ಟು ಆಮೇಲೆ ನಾನು ಇನ್ನು ಕೆಲಸಗಳಿತ್ತಲ್ಲ ಅವನ್ನೆಲ್ಲ ಮಾಡ್ಕೋತೀನಿ. ಇವಾಗೆಲ್ಲ ಕೆಲಸ ಮುಗಿಸಿದ್ರೇ ಇಲ್ಲ ಹೋಗಿ ಮಲ್ಕೊಂಬಿಟ್ಟು ಆಮೇಲೆ ಮಾಡ್ತೀನಿ ಅಂದರೆ ಮೈ ಭಾರ ಒಂಥರ ಸೋಮಾರಿತನ ಆಗೋಗ್ಬಿಡುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಎದ್ದೋದ ಅವ್ನು ಟಿ ವಿ ನೋಡ್ಕೊಂಡು ನಾನು ತಿಂತೀನಿ ಅಂತ. ನಾನು ತಿಂದ್ಬಿಟ್ಟು ಬಂದು ಪಾತ್ರೆಗಳಿದ್ವು ಸ್ವಲ್ಪ, ಅವನ್ನೆಲ್ಲ ಪಾತ್ರೆಗಳೆಲ್ಲ ವಾಶ್ ಮಾಡಿಕೊಂಡು ಸ್ಟವ್ ಎಲ್ಲ ಒರೆಸ್ಬಿಟ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ನಾನು ಮುಂಚೆನೇ ಹೋಗಿ ಮಲಗಿಬಿಟ್ಟು ಆಮೇಲೆ ಮಾಡ್ಕೊಳ್ಳೋ ನೀರು ಅಂದರೆ ಅದು ಒಂಥರ ಸೋಮಾರಿತನ ಆಗ್ಬಿಡುತ್ತೆ, ಕೆಲಸ ಆಗೋದಿಲ್ಲ ಬೇಗ. ಅದಕ್ಕೇ ಎಲ್ಲ ನಾನು ಮಾಡೋವಾಗಲೇ ಅಷ್ಟೇ, ಮಾಡೋವಾಗ ಇವಾಗೇನೋ ಒಂದು ಅಡುಗೆ ಮಾಡ್ಕೊಳ್ಳೋವಾಗ ಅಷ್ಟೇ ಇಮಿಡಿಯೇಟ್ ಅವಾಗಲೇ ಪಾತ್ರೆಗಳೆಲ್ಲ ತೊಳ್ದು ಹಾಕೊಂಬಿಡ್ತೀನಿ ಮಾಡ್ತಾ ಮಾಡ್ತಾನೆ. ಇವಾಗ ಅನ್ನಕ್ಕೆ ಇಟ್ಕೊಂಡು ಮಾಡಬೇಕಿತ್ತಲ್ಲ, ಅದಕ್ಕೇ ಇರು ಆಮೇಲೆ ತೊಳ್ಕೊಂಬಿಡೋಣ ಅಂತ ಇವಾಗೆಲ್ಲ ಒಟ್ಟಿಗೆ ಇವಾಗ ನೋಡಿ ತಿಂದಾದ ತಕ್ಷಣವೇ ತೊಳಿತಾ ಇದ್ದೀನಿ. ಇವೆಲ್ಲ ತೊಳೆದಿಟ್ಬಿಟ್ಟು ಆಮೇಲೆ ಸ್ವಲ್ಪ ಕಸ ಗುಡಿಸ್ಬೇಕಿತ್ತು, ಕಸ ಗುಡಿಸ್ಕೊಂಡಿದ್ದೀನಿ, ಸ್ಟೌವೆಲ್ಲ ಒರೆಸ್ಕೊಂಡೆ. ಇನ್ನೇನು ಮಾಡೋದಿರಲಿಲ್ವಲ್ಲ, ಇನ್ನು ಮದುವೆಗೆ ಹೋಗೋದೆ, ಊಟಕ್ಕೆ ಅಡುಗೆ ಮಾಡೋದೇನಿರಲಿಲ್ಲ, ಡೈರೆಕ್ಟ್ ಇನ್ನು ಮದುವೆಗೆ ಹೋಗೋದಲ್ವ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಕ್ಲೀನ್ ಮಾಡಿಬಿಟ್ಟು ಅಮ್ಮ ದೀಪ ಹಚ್ಚಿದ್ರು, ಸ್ನಾನ ಮಾಡಿಕೊಂಡು ಹಂಗೆ ರೆಡಿ ಆದೆ. ನೋಡಿ ಇದೇ ನನ್ನ ಡ್ರೆಸ್ಸು, ಔಟ್ಫಿಟ್ಟು. ಸೀರೆ ಉಟ್ಕೊಳ್ಳೋಕ್ಕಂತೂ ಆಗ್ತಾಯಿಲ್ಲ, ಅಂದರೆ ಬ್ಲೌಸ್ಗಳೆಲ್ಲ ಟೈಟ್ ಆಗಿಬಿಟ್ಟಿದ್ದಾವೆ, ದಪ್ಪ ಆಗ್ತಾಯಿದ್ದೀನಿ ಬರ್ತಾ ಬರ್ತಾ, ಸ್ವಲ್ಪ ಸಣ್ಣ ಆಗಬೇಕು, ಅದಕ್ಕೆ ಡ್ರೆಸ್ಸೇ ಹಾಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ಇದು ನೋಡಿ ನಮ್ಮ ಮನೆ ರೋಡು, ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಹೋಗ್ತಾಯಿದ್ದೀವಿ. ಚೌಟ್ರಿಗೆ ಹೋದ್ಮೇಲೆ ವೀಡಿಯೋಗಳನ್ನ ಮಾಡಿ ಹಾಕ್ತೀನಿ. ಆದಷ್ಟು ನಾನು ಜಾಸ್ತಿ ಲೆಂತಿ ವೀಡಿಯೋ ಏನು ಹಾಕಿಲ್ಲ, ನನಗೆ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ ಇವಾಗ ಚೌಟ್ರಿಗೆ ಬಂದಿದ್ದೀವಿ. ಹಾಗೆ ಬರ್ತಾ ನನ್ನ ತಂಗಿ ಆಟೋಗೆ ಬಂದಿದ್ಲು, ಅವಳಲ್ಲೇ ಬಸ್ ಸ್ಟಾಪ್ ಹತ್ರನೇ ಆಟೋ ನಿಲ್ಲಿಸ್ಬಿಟ್ಟಿದ್ರು, ಅದಕ್ಕೆ ಅವಳನ್ನೂ ಹಾಗೆ ಬರ್ತಾ ಕರ್ಕೊಂಡು ಹಾಗೆ ಬಂದ್ವಿ. ಇನ್ನೊಬ್ಳು ತಂಗಿ ಅವ್ರ ಗಾಡೀಲಿ ಬಂದಿದ್ದಾರೆ, ಟೂ ವೀಲರ್ಲಿ. ಅವ್ರಿಗೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ ಬರ್ತಾರೆ ಅಂತ. ಇವಾಗ ಎಂಟ್ರಿ ಆಗ್ತಾಯಿದ್ದೀವಿ. ಇಲ್ಲಿ ಎಂಟ್ರಿ ಆಗೋವಾಗಲೇ ಇನ್ನೂ ಏನೋ ಶಾಸ್ತ್ರ ಇತ್ತು ಅಂದ್ಬಿಟ್ಟು ಒಳಗಡೆ ಯಾರೂ ಹೋಗಿರಲಿಲ್ಲ, ಇಲ್ಲೇ ಎಂಟ್ರೆನ್ಸಲ್ಲೇ ಇದ್ದರು. ಒಂದು ಸ್ವಲ್ಪ ಹೊತ್ತು ಆಚೆ ಅಲ್ಲಿ ಕೂತ್ಕೊಂಡಿದ್ದು, ಅಂದರೆ ಆಚೆ ಅಲ್ಲೆಲ್ಲ ನಿಂತ್ಕೊಂಡು ಮಾತಾಡ್ಕೊಂಡಿದ್ದು. ಇವಾಗ ಎಂಟ್ರಿ ಒಳಗಡೆ ಬರ್ತಾಯಿದ್ದೀವಿ. ನೋಡಿ ಇಲ್ಲೇ welcome drink ಇತ್ತು, ಅದನ್ನು ಹುಡುಗರೆಲ್ಲ ಇದ್ವಲ್ಲ, ನಮ್ಮ ಹುಡುಗರೇ ಮುಂದೆ ಹೋಗ್ತಾ ಇರೋರೆಲ್ಲರೂ. ನನ್ನ ತಂಗಿ ಮಕ್ಕಳು ಮೂರು ಜನ, ನನ್ನ ದೊಡ್ಡ ತಂಗಿ ಮಕ್ಕಳಿಬ್ಬರು ಮತ್ತು ಇನ್ನೊಬ್ಳು ತಂಗಿ, ಕೊನೆ ತಂಗಿ ಮಗ ಮಗಳು ಒಬ್ಬಳು, ಅವ್ರು ಮೂವರು, ನನ್ನ ಮಗ ಒಬ್ಬ. ಇವಾಗ ನೋಡಿ ಇಲ್ಲೇ welcome drink ಕುಡಿತಾ ಇದ್ದಾರೆ. ಇಲ್ಲೆಲ್ಲ ಕುಡಿದ್ಬಿಟ್ಟು ಹಂಗೆ ಇನ್ನು ಎಷ್ಟು ಜಾಸ್ತಿ ಹೊತ್ತು ನಾವೇನು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಲ್ಲ. ಜಸ್ಟ್ ನಾವು ಹೋಗಿ ಹಂಗೆ ಮುಯ್ ಕೊಡೋಕ್ಕೆ ಹೋಗಿದ್ದಿದ್ದು, ಏನು ಕುತ್ಕೊಂಡೂ ಇರಲಿಲ್ಲ, ಚೇರ್ ಮೇಲೆ ಹೋಗಿ ಕೂತೂ ಇಲ್ಲ. ನೋಡಿ ಇವಾಗ ಇಲ್ಲಿ ಅಂದರೆ ಮುಯ್ ಕೊಡೋಕ್ಕೆ ಹೋಗ್ತೀವಲ್ಲ, ಅಲ್ಲೇನೇ ಎಷ್ಟೊತ್ತಾಗೋಯ್ತು. ಜನ ಬೇರೆ ಜಾಸ್ತಿ ಇದ್ರಲ್ಲ, ನಿಂತಿತ್ತವೇನೆ, ಅದಕ್ಕೆ ಈ ವಿಡಿಯೋಗಳೆಲ್ಲ ಮಾಡ್ಕೊಂಡಿದ್ದೀನಿ. ಅಲ್ಲಿ ನಿಂತಿದ್ದವ ಅಂದರೆ ಸ್ವಲ್ಪ ಸೆಕೆ ಬೇರೆ ಸಿಕ್ಕಾಪಟ್ಟೆ, ಈ ಹುಡುಗರು ಬೇರೆ ಒದ್ದಾಡ್ತಿದ್ರು ಹಂಗೇನೆ, ಒಂದು ತವ ನಿಂತ್ಕೊತಾ ಇರಲಿಲ್ಲ, ನಾನು ಆ ಕಡೆ ಈ ಕಡೆ ಎಳ್ದಾಡ್ತಾರೆ ಹಂಗೇನೆ. ನೋಡಿ ಇವಾಗ ಆ ಕರೆಂಟು ಅಂದರೆ ಆ ಬೆಳಕಿಗೂ ಅದಕ್ಕೂ ಬಿಸಿ ಒಂಥರ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಜನ ಬೇರೆ ಜಾಸ್ತಿ ಇದ್ಬಿಟ್ಟಿದ್ರು ಅಲ್ಲಿ ಮುಯ್ ಕೊಡೋತವ. ಅಲ್ಲೂ ಊಟದವು ಅಷ್ಟೇ, ಅಷ್ಟೇ ಹೊತ್ತು ಕಾಯ್ದಿದ್ದೀವಿ. ಒಂದು ಒನ್ ಅವರ್ ಹತ್ತತ್ರ ಒನ್ ಅವರ್ ಕಾಯ್ದಿದ್ದೀವಿ. ಆಮೇಲೆ ಹೋಗ್ಬಿಟ್ಟು ಮುಯ್ ಕೊಟ್ಟಿರೋದು ನಾವು. ಅಲ್ಲಿ ಮುಯ್ ಕೊಟ್ಬಿಟ್ಟು ನಮ್ಮ ಹುಡುಗರು ನೋಡಿರಿ ಹಿಂಗೆ ಆಡ್ತಾವ್ರೆ ಅಂತ, ಹೋಗೋಣ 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 ಅಂತಾರೆ ಹಂಗೇನೆ. ಒಂಥರ ಸೆಕೆ ಬೇರೆ ಆದಂಗೆ ಆಗ್ಬಿಟ್ಟಿದೆ, ಎಲ್ಲ ಜನ ಬೇರೆ ಇದ್ರಲ್ಲ, ಅದಕ್ಕೇ ಅವ್ರು ಒಂಥರ ಆಗ್ಬಿಟ್ಟಿತ್ತು. ಅಂದರೆ ಫ್ಯಾನ್ ಬೇರೆ ಇರಲಿಲ್ಲ ಅಲ್ಲಿ, ಅದಕ್ಕೇ ಸ್ವಲ್ಪ ಹಬೆ ಆದಂಗೆ. ಇವಾಗ ನೋಡಿ ಅಲ್ಲೆಲ್ಲನೂ ಇದೆಲ್ಲ ನೋಡಿ, ಇದು ಟಿ ವಿಲಿ ಅದನ್ನು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇನ್ನೊಂದು ಕಡೆ ಮುಯ್ಯೆಲ್ಲ ಕೊಟ್ಬಿಟ್ಟು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಡೈನಿಂಗ್ ಹಾಲ್ಗೆ ಹೋದ್ವಿ. ಅಲ್ಲೂ ರಶ್ಶು, ಅಲ್ಲೂ ಅಲ್ಲೂ ಕಾಯ್ಕೊಂಡು ಕೂತಿದ್ದೀವಿ. ಒಬ್ಬರಿಂದ ಇವಾಗ ಊಟ ಮಾಡ್ತಿದ್ದಾರೆ ಅಂದರೆ ಅವ್ರ ಹಿಂದೆನೇ ಹೋಗಿ ನಿಂತ್ಕೊಬೇಕು, ಅಷ್ಟು ರಶ್ ಇದ್ದರು. ಇಲ್ಲಾಂದರೆ ಅಲ್ಲಿ ನಿಂತ್ಕೊಳ್ಳಿಲ್ಲ ಅಂದರೆ ಇನ್ನು ಬೇರೆಯವ್ರು ಬಂದು ಕುತ್ಕೊಂಬಿಡ್ತಾರೆ. ಆ ಥರ ಅಲ್ಲೂ ಹಂಗೆ ಆಯಿತು. ಅಲ್ಲೊಂದು ಅರ್ಧ ಗಂಟೆ ಹುಡು ನಮ್ಮ ಮಕ್ಳುಗಳನ್ನೆಲ್ಲ ಸುಧಾರಿಸ್ಕೊಂಡು ನಿಂತ್ಕೊಳ್ಳೋದಾಯಿತು. ಒಂದು ಒಬ್ಬರು ಅಂತೂ ನಿಂತ್ಕೊತಾ ಇಲ್ಲ, ಓಡಿ ಓಡಿ ಹೋಗ್ತಾ ಇರ್ತಾರೆ. ಒಬ್ಳು ಓಡೋದ್ರೆ ಇನ್ನೊಬ್ಬ ಹೋಗಿ ಹಿಡ್ಕೊಬರೋಕೆ ಹೋಗೋದು, ಹಿಂಗೆ ಮಾಡ್ತಾಯಿದ್ರು. ನೋಡಿ ಇಲ್ಲೂ ಅಷ್ಟೇ ಊಟ ಮಾಡ್ತಾವ್ರೆ ಎಲ್ಲರೂ. ನಮ್ಮ ಮಕ್ಕಳು ನೋಡಿ ಹೆಂಗೆ ಆಡ್ತಾವ್ರೆ. ಇಲ್ಲೂ ಕಾಯ್ಕೊಂಡು ನಿಂತಿದ್ದೀವಿ. ಇಲ್ಲೂ ಕಾದ್ಬಿಟ್ಟು ಆಮೇಲೆ ಊಟ ಮಾಡೋಕೆ ಹೋಗಿದ್ದು. ನೋಡಿ ಇವಾಗೆಲ್ಲ ಊಟ ಮಾಡ್ತಾಯಿದ್ದಾರೆ. ನಾನೇನು ಜಾಸ್ತಿ ವೀಡಿಯೋಸ್ ಹಾಕಿಲ್ಲ, ಇದು ಇದ್ದಿದ್ದು ಇಷ್ಟೇ ವೀಡಿಯೋಸು ನಾನು ಮಾಡಿದ್ದಿದ್ದು ಅಷ್ಟೇ, ಇಷ್ಟನ್ನೇ ನಾನು ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಇವಾಗೆಲ್ಲ ಅಲ್ಲಿ ಊಟ ಮುಗಿ ಅವರೆಲ್ಲ ಅಂದರೆ ಅವರು ಹಿಂದೆನೇ ಹೋಗಿ ನಿಂತ್ಕೋಬೇಕಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡು ಆಮೇಲೆ ಊಟಕ್ಕೆ ಹೋಗಬೇಕು. ಇಲ್ಲಾಂದರೆ ನಾವು ದೂರ ನಿಂತ್ಕೊಂಡಿದ್ರೆ ಅಲ್ಲೇ ನಿಂತ್ಕೊಬೇಕಾಗಿತ್ತು. ಇವಾಗ ನೋಡಿ ಊಟಕ್ಕೆ ಕೂತಿದ್ದೀವಿ. ಎಲೆ ಮೇಲೆಲ್ಲ ಬಡಿಸ್ತಾ ಇರೋದನ್ನ ನಾನು ತೋರಿಸ್ತಾ ಇದ್ದೀನಿ. ಅದನ್ನು ಅಷ್ಟೇ ಒಂದು ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ, ಜಾಸ್ತಿ ಏನು ಮಾಡಿಲ್ಲ ನೋಡಿ.
ಊಟನೂ ಚೆನ್ನಾಗಿತ್ತು. ಮದುವೆ ಊರಲ್ಲಿ ಊಟ ಹೆಂಗೆ ಇದ್ರೂ ಚೆನ್ನಾಗೇ ಇರುತ್ತೆ, ಯಾಕಂದರೆ ಅವರು ಕಷ್ಟಪಟ್ಟು ಮಾಡಿರ್ತಾರಲ್ವ. ನಾವು ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಹೆಣ್ಮಕ್ಳು ಎತ್ತಿರೋರು ಗೊತ್ತಿರುತ್ತೆ ಆ ಕಷ್ಟ ನೋವು ಏನು ಅಂತ. ನಾವೇನೋ ಅಲ್ಲಿ ಹೋಗ್ಬಿಟ್ಟು ಅಂತ ಒಂದು ನಿಮಿಷ ಊಟ ಮಾಡೋದಕ್ಕೆ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂದರೆ ಅವ್ರು ಎಷ್ಟು ಕಷ್ಟಪಟ್ಟು ಮಾಡಿರ್ತಾರಲ್ವ. ನಾನೇನು ಹೇಳೋಕ್ಕೋಗೋದಿಲ್ಲ, ಎಲ್ಲನೂ ಚೆನ್ನಾಗೇ ಇತ್ತು. ನೋಡಿ, ರುಮ ರೋಟಿ ಇತ್ತು, ಮತ್ತು ಪನ್ನೀರ್ ಕರಿ, ಮತ್ತು ಗೋಬಿ ಮಂಚೂರಿ, ಪಲಾವು, ಮೊಸರು ಬಜ್ಜಿ ಇವೆಲ್ಲ ಇತ್ತು. ಎಲ್ಲ ಊಟ ಮುಗಿಸ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.